Hi hello friends, welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡಿ. ಸ್ನೇಹಿತರೆ, ನಿಮಗೋಸ್ಕರ ಇವತ್ತು ಒಂದು ಇಂಟ್ರೆಸ್ಟಿಂಗ್ ಲವ್ ಸ್ಟೋರಿಯನ್ನು ತಂದಿದ್ದೀನಿ. ಈ ಸ್ಟೋರಿ ಬೆಂಗಳೂರಿನ ಒಂದು ಕಾಲೇಜಿನಲ್ಲಿ ನಡೆಯುವಂಥ ಒಂದು ಕಾಲ್ಪನಿಕ ಸ್ಟೋರಿಯಾಗಿದೆ. ಬನ್ನಿ, ತಡ ಮಾಡದೆ ಈ ಸ್ಟೋರಿಯನ್ನು ಪ್ರಾರಂಭಿಸೋಣ. ಸ್ನೇಹಿತರೆ, ಈ ಲವ್ ಸ್ಟೋರಿಯ ಹೆಸರು ಮುಗಿಯದ ನೆನಪು ಎಂದು. ಇದು ಒಂದು ನೆನಪುಗಳ ಅಲೆಯಲ್ಲಿ ತೇಲುವಂಥ ಒಂದು ಸುಂದರವಾದ ಇಂಟ್ರೆಸ್ಟಿಂಗ್ ಲವ್ ಸ್ಟೋರಿ ಅಂದರೆ ತಪ್ಪಾಗಲ್ಲ. ಬನ್ನಿ, ತಡ ಮಾಡದೆ ಈ ಸ್ಟೋರಿಯನ್ನು ನೋಡೋಣ. ಹಲವಾರು ವರ್ಷಗಳ ಹಿಂದೆ ಬೆಂಗಳೂರಿನ ಒಂದು ಪ್ರತಿಷ್ಠಿತ ಕಾಲೇಜಿನಲ್ಲಿ ಅದಿತಿ ಎನ್ನುವ ಒಂದು ಸುಂದರವಾದ ಯುವತಿ ಓದುತ್ತಾ ಇರ್ತಾಳೆ. ಅದಿತಿ ಮನಸಾರೆ ಸ್ನೇಹಿಸುವ, ಅಂದರೆ ತುಂಬ ಸ್ನೇಹಕ್ಕೆ ಬೆಲೆ ಕೊಡುವ, ಅತಿಯಾದ ಭಾವನೆಗಳು ಒಳಗೊಂಡಂಥ ಮಗುವಂಥ ಹೃದಯದ ಹುಡುಗಿಯಾಗಿರ್ತಾಳೆ. ಅವಳಿಗೆ ಎಲ್ಲರಲ್ಲೂ ಸ್ನೇಹಿತ ಭಾವನೆಯಿಂದ ಮಾತಾಡಿಸ್ತಾ ಇರುವಂಥ ಒಂದು ಮೃದು ಮನಸ್ಸಿನ ಹುಡುಗಿಯಾಗಿರ್ತಾಳೆ. ಅವಳ ಮನಸ್ಸು ಎಷ್ಟು ಮೃದುವಾಗಿತ್ತೋ ಅವಳು ನೋಡುವುದಕ್ಕೂ ಅಷ್ಟೇ ಸುಂದರವಾದ ಕನ್ಯೆಯಾಗಿರ್ತಾಳೆ. ಅದೇ ಕಾಲೇಜಿನಲ್ಲಿ ಆಕಾಶ್ ಎಂಬ ಒಂದು ಸುಂದರ ಯುವಕ ಕೂಡ ಓದ್ತಾ ಇರ್ತಾನೆ. ಅವನು ನವೋದಯದಲ್ಲಿ ಓದಿದಂಥ ಹುಡುಗ ಆಗಿರ್ತಾನೆ. ಅದಿತಿ ಮತ್ತು ಆಕಾಶ್ ಅವರಿಗೆ ಮೊದಲಿನಿಂದಲೂ ಪರಿಚಯವಿರುತ್ತದೆ. ಇಬ್ಬರ ನಡುವೆ ಒಂದು ಉತ್ತಮ ಸ್ನೇಹ ಸಂಬಂಧವಿರುತ್ತದೆ. ಸ್ನೇಹ ಸಂಬಂಧಕ್ಕಿಂತ ಮಿಗಿಲಾದ ಒಂದು ಸಂಬಂಧ ಇರುತ್ತದೆ. ಆದರೆ ಯಾರಿಗೂ ಕೂಡ ಅವರ ಸಂಬಂಧದ ಬಗ್ಗೆ ಅಥವಾ ಪರಿಚಯದ ಬಗ್ಗೆ ಗೊತ್ತಿರುವುದಿಲ್ಲ. ಕಾಲೇಜಿನಲ್ಲಿ ಹೊಸ ಸೆಕ್ಷನ್ನಲ್ಲಿ ಪ್ರವೇಶ ಪಡೆದಿರುತ್ತಾರೆ ಇಬ್ಬರು ಕೂಡ. ಮೊದಲ ದಿನ ಅದಿತಿ ತನ್ನ ಬೆನ್ನಿಗೆ ಬ್ಯಾಗ್ ಹಾಕಿಕೊಂಡು ಬಂದು ಕುಳಿತಿರುತ್ತಾಳೆ. ಆಕಾಶ್ ಕೂಡ ನಗು ನಗುತ್ತಾ ತನ್ನ ಸ್ನೇಹಿತರೊಡನೆ ಮಾತಾಡುತ್ತಾ ಒಳಗಡೆ ಪ್ರವೇಶಿಸುತ್ತಾನೆ. ಅವರಿಬ್ಬರ ಕಣ್ಣುಗಳು ಒಂದೇ ಕ್ಷಣ ಸೇರಿ ಬಿಡುತ್ತವೆ. ಅವನ ಕಣ್ಣಲ್ಲಿ ಅವಳ ಕಣ್ಣು, ಅವಳ ಕಣ್ಣಲ್ಲಿ ಅವಳ ಕಣ್ಣು ಸೇರಿ ಒಂದಾಗುತ್ತವೆ. ಇವರಿಬ್ಬರೂ ಸಹ ಈ ಭೇಟಿ ಮಹತ್ವದಾಗಿರಲ್ಲ ಅಂದುಕೊಂಡಿರ್ತಾರೆ. ಆದರೆ ಅದು ಅತ್ಯಂತ ಮಹತ್ವದಂಥ ಭೇಟಿಯಾಗಿರ್ತದೆ. ಕಾಲ ಕಳೆದಂತೆ ಒಂದೇ ಗ್ರೂಪಿನಲ್ಲಿ, ಒಂದೇ ಪಾಠಗಳಲ್ಲಿ, ಒಂದೇ ಸಂವಾದಗಳಲ್ಲಿ ಅವರು ಸೇರುತ್ತಾ ಹೋಗುತ್ತಾರೆ. ಹಾಗೆ ಸಮಯ ಕಳೆದಂತೆ ತಮ್ಮಂತ ತಮಗೇ ಗೊತ್ತಿಲ್ಲದಂತೆ ಒಬ್ಬರಿಗೊಬ್ಬರು ತುಂಬ ಇಷ್ಟಪಡುತ್ತಾ ಒಬ್ಬರ ಮನಸ್ಸಿನಲ್ಲಿ ಒಬ್ಬರು ಮನೆ ಮಾಡಿರುತ್ತಾರೆ. ಹೀಗೆ ಅವರ ನಡುವೆ ಸ್ನೇಹ ಕೂಡ ಅತ್ಯಂತ ಗಾಢವಾಗಿ ಬೆಳೆದಿರುತ್ತದೆ. Tuition, group study, college cultural ಇವೆಂಟ್ಸ್ಗಳು ಇವೆಲ್ಲವನ್ನು ಸಹ ಒಟ್ಟಿಗೆ ಮಾಡುತ್ತಾ ಇರ್ತಾರೆ. ಯಾವುದೇ ಕೆಲಸ ಇರಲಿ, ಯಾವುದೇ ಇವೆಂಟ್ ಇರಲಿ, ಎಲ್ಲಿಗಾದರೂ ಸರಿ ಇಬ್ಬರು ಒಟ್ಟೊಟ್ಟಿಗೆ ಹೋಗುತ್ತಾ ಇರ್ತಾರೆ. ಯಾವಾಗಲೂ ಒಟ್ಟಿಗೆ ಕಾಲ ಕಳೆಯುತ್ತಾ ಇರ್ತಾರೆ.
ಹೇಗೆ ಎಷ್ಟರ ಮಟ್ಟಿಗೆ ಎಂದರೆ ಒಬ್ಬರನ್ನು ಬಿಟ್ಟು ಮತ್ತೊಬ್ಬರಿಲ್ಲ ಎನ್ನುವಷ್ಟು ಮಟ್ಟಿಗೆ ಜೊತೆಯಾಗಿ ಕಾಲ ಕಳೆಯುತ್ತಿರುತ್ತಾರೆ. ಹೀಗೆ ಎಲ್ಲವೂ ಚೆನ್ನಾಗಿ ನಡೆಯುತ್ತಾ ಇರ್ತಾರೆ. ಒಂದು ದಿನ ಸಂಜೆ ಎಲ್ಲ ಸ್ನೇಹಿತರು ಒಂದು ಪಾರ್ಟಿಯನ್ನು ಇಟ್ಟುಕೊಂಡಿರ್ತಾರೆ. ಆ ಪಾರ್ಟಿಗೆ ಇಬ್ಬರು ಕೂಡ ಹೋಗುತ್ತಾರೆ, ಅದಿತಿ ಹಾಗೂ ಆಕಾಶ್. ಪಾರ್ಟಿಗೆ ಇಬ್ಬರು ಹೋದಾಗ ಅಲ್ಲಿ ಸಡನ್ನಾಗಿ ಮಳೆ ಸ್ಟಾರ್ಟ್ ಆಗುತ್ತೆ. ಆ ಮಳೆ ಸ್ಟಾರ್ಟ್ ಆದಾಗ ಎಲ್ಲ ಸ್ನೇಹಿತರು ಮಳೆ ಬಂತು ಅಂತ ಒಳಗಡೆ ಓಡಿ ಹೋಗ್ತಾರೆ. ಆದರೆ ಆಕಾಶ್ ಹಾಗೂ ಅದಿತಿ ಮಳೆಯಲ್ಲೇ ನೆನೆಯುತ್ತಾ ಹೊರಗೆ ಇಬ್ಬರು ನಿಂತಿರುತ್ತಾರೆ. ಇಬ್ಬರು ಮಳೆಯಲ್ಲೇ ನೆನೆಯುತ್ತಾ ನಗುತ್ತಾ ತುಂಬ ಸ್ನೇಹದಿಂದ ಅತ್ಯಂತ ಆತ್ಮೀಯತೆಯಿಂದ ನಗು ನಗುತ್ತಾ ಮಾತಾಡುತ್ತಾ ನಿಂತಿರುತ್ತಾರೆ. ಹಾಗೆ ಆ ಮಾತಾಡುತ್ತಾ ಮಾತಾಡುತ್ತಾ ಆ ಕ್ಷಣದಲ್ಲಿ ಅದಿತಿಯ ಹೃದಯದಲ್ಲಿ ಏನೋ ಒಂದು ಹೊಸ ಭಾವನೆ ಬರುತ್ತದೆ. ಅಷ್ಟೇ ಅಲ್ಲ, ಏನೋ ಸ್ನೇಹವನ್ನು ಮೀರಿದಂಥ ಒಂದು ಹೊಸ ಆಕರ್ಷಣೆ ಅವಳನ್ನು ಸೆಳೆಯಲು ಪ್ರಾರಂಭಿಸುತ್ತದೆ. ಆದರೆ ಅದು ಏನು ಎಂದು ಅರ್ಥ ಮಾಡಿಕೊಳ್ಳಲು ಸಹ ಆಗುವುದಿಲ್ಲ. ಹಾಗೆ ಅದನ್ನು ಆಕಾಶ್ಗೆ ಹೇಳಲು ಸಹ ಆಗುವುದಿಲ್ಲ ಅವಳ ಕೈಯಿಂದ. ಅದೇ ರೀತಿಯಾಗಿ ಆಕಾಶನ ಮನಸ್ಸಲ್ಲೂ ಸಹ ಹೇಳಿಕೊಳ್ಳಲಾಗದ ಒಂದು ಸುಮಧುರ ಭಾವನೆ ಕೂಡ ರೂಪುಗೊಂಡಿರುತ್ತದೆ. ಆದರೆ ಹಳೆಯ ಸ್ನೇಹ ಎಲ್ಲಿ ತಪ್ಪಿ ಹೋಗುತ್ತದೆ ಎಂಬ ಭಯ ಕೂಡ ಅವನನ್ನು ಕಾಡುತ್ತಾ ತನ್ನ ಪ್ರೀತಿಯನ್ನು ಹೇಳಿಕೊಳ್ಳದೆ ಹಾಗೆ ತಡೆಯುತ್ತಾನೆ ಆಕಾಶ್. ಇಬ್ಬರು ಸಹ ತಮ್ಮ ತಮ್ಮ ಪ್ರೀತಿಯ ಭಾವನೆಯನ್ನು ಒಬ್ಬರಿಗೊಬ್ಬರು ಹಂಚಿಕೊಳ್ಳದೆ ಹಾಗೆ ಭಯದಿಂದ ಮುಂದೂಡುತ್ತಾ ದಿನಗಳನ್ನು ಹೋಗುತ್ತಾರೆ. ಹೀಗೆ ಹಲವು ದಿನಗಳು ಹಾದು ಹೋಗುತ್ತವೆ. ಆದರೆ ಭಾವನೆಗಳ ಬಗ್ಗೆ ಇಬ್ಬರು ತುಟಿ ಬಿಚ್ಚಲಿಲ್ಲ. ಆದರೆ ಅವರ ನಡುವೆ ನಗುವಿರುತ್ತಿತ್ತು. ನಗುವಿನೊಳಗೆ ಕಣ್ಣಲ್ಲಿ ಕಣ್ಣೋಟ ಇರುತ್ತಿತ್ತು. ಕಣ್ಣಂಚಿನಲ್ಲೇ ಮಾತುಕತೆಗಳು ನಡೆದು ಹೋಗುತ್ತಿದ್ದವು. ಆದರೆ ತುಟಿ ಮಾತ್ರ ಬಿಚ್ಚುತ್ತಿರಲಿಲ್ಲ ಇಬ್ಬರು ಕೂಡ. ಸ್ನೇಹಿತರುಗಳು ತುಂಬ ಬಾರಿ ಒತ್ತಾಯಿಸಿದರೂ ಇಬ್ಬರು ಕೂಡ ಒಬ್ಬರಿಗೊಬ್ಬರು ತಮ್ಮ ಪ್ರೀತಿಯನ್ನು ಹೇಳಿಕೊಂಡಿರಲಿಲ್ಲ. ಹಾಗೆಯೇ ತಮ್ಮ ತಮ್ಮ ಭಾವನೆಗಳನ್ನು ಮೌನವಾಗಿಯೇ ಉಳಿಸಿಕೊಂಡು ಮೌನವಾಗಿಯೇ ಒಬ್ಬರಿಗೊಬ್ಬರು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಿರುತ್ತಾರೆ. ಹೀಗಿರುವಾಗ ಒಂದು ದಿನ ಕಾಲೇಜಿನ ಅಂತಿಮ ವರ್ಷದ ಪ್ರಾಜೆಕ್ಟ್ ತಯಾರಿಕೆಗಾಗಿ ಇಬ್ಬರು ತಡರಾತ್ರಿಯವರೆಗೂ ಗ್ರಂಥಾಲಯದಲ್ಲಿ ಉಳಿದಿರುತ್ತಾರೆ. ಎಲ್ಲವೂ ಸುಮ್ಮನಿರುತ್ತೆ, ಅಂದರೆ ಪೀಸ್ ಆಫ್ ಸೈಲೆಂಟ್ ಇರ್ತದೆ, ತುಂಬ ನಿಶ್ಶಬ್ದವಾಗಿರುತ್ತದೆ. ಆಗ ಪುಸ್ತಕಗಳ ಪುಟಗಳ ಚಿಲುಮೆ ಮಾತ್ರ ಕೇಳಿಸ್ತಿರ್ತದೆ. ಅಂದರೆ ಪುಟ ತಿರುವಿ ಹಾಕುವುದು ಮಾತ್ರ ಕೇಳಿಸ್ತಿರ್ತದೆ. ಅದನ್ನು ಬಿಟ್ಟರೆ ಬೇರೆ ಯಾವುದೇ ಶಬ್ದ ಅಲ್ಲಿ ಕೇಳಿಸುತ್ತಿರಲಿಲ್ಲ. ಆಕಾಶ್ ಅದಿತಿಯ ಕಡೆಗೆ ನೋಡ್ತಾನೆ. ನನಗೆ ಒಂದು ವಿಷಯವನ್ನು ನಿನಗೆ ಹೇಳಬೇಕು ಎಂದುಕೊಂಡಿದ್ದೇನೆ, ಆದರೆ ಹೇಳಲು ತುಂಬ ಭಯವಾಗುತ್ತಿದೆ ಎಂದು ಅವಳಿಗೆ ಹೇಳುತ್ತಾನೆ ಆಕಾಶ್. ಆಗ ಅದಿತಿ, ಆಕಾಶ್, ನಾನು ಕೂಡ ತುಂಬ ದಿನಗಳಿಂದ ನಿನಗೆ ಏನೋ ಒಂದು ಹೇಳಬೇಕು ಎಂದುಕೊಂಡಿದ್ದೇನೆ, ಆದರೆ ಹೇಳಕ್ಕೆ ತುಂಬ ಅಂಜಿಕೆಯಾಗುತ್ತಿದೆ ಅಂತ ಕೂಡ ಅವಳು ಹೇಳುತ್ತಾಳೆ. ಆಗ ಇಬ್ಬರ ಮನಸ್ಸಿನಲ್ಲಿದ್ದ ಭಾವನೆಗಳು ವ್ಯಕ್ತವಾಗುತ್ತವೆ. ಮಳೆ ದಿನ ನೆಂದ ದಿನ ಕಣ್ಣಿನಲ್ಲಿ ಪ್ರಾರಂಭವಾದ ಪ್ರೇಮ ಇಂದು ಹೊರಗೆ ಬಾಯಿಂದ ಹೊರಗೆ ಬಂದು ಒಬ್ಬರನ್ನೊಬ್ಬರು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಿರುವ ವಿಚಾರ ಒಬ್ಬರಿಗೊಬ್ಬರು ಹೇಳಿಕೊಳ್ಳುತ್ತಾರೆ. ಹೀಗೆ ಅವರ ಪ್ರೇಮ ಆಚೆ ಬರುತ್ತದೆ. ಆಕಾಶ್ ಅದಿತಿಗೆ, ಅದಿತಿ, ನಾನಿನ್ನು ನಿನ್ನನ್ನು ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಿದ್ದೇನೆ ಎಂದು ಹೇಳಿದಾಗ ಅವಳ ಮುಖ ಕೆಂಪೇರುತ್ತದೆ. ಕೆಂಪೇರಿ ಮುಖದಲ್ಲಿ ಏನೋ ಒಂದು ಹೊಸ ಭಾವನೆ ವ್ಯಕ್ತವಾಗುತ್ತದೆ. ಆಗ ಅವಳು ಕೂಡ, ಆಕಾಶ್, ನಾನು ಕೂಡ ನಿನ್ನನ್ನು ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಿದ್ದೇನೆ ಎಂದು ಹೇಳುತ್ತಾಳೆ. ಹೀಗೆ ಒಬ್ಬರಿಗೊಬ್ಬರು ತಮ್ಮ ಮನಸ್ಸಿನಲ್ಲಿದ್ದ ಪ್ರೀತಿಯನ್ನು ಅರಳಿ ಹೂವಿನಂತೆ ಅರಳಿಸಿದ್ದಾಗಿತ್ತು. ಕಾಲೇಜಿನ ಕೊನೆಯ ದಿನಗಳು ಪ್ರಾರಂಭವಾಗುತ್ತವೆ. ಕಾಲೇಜಿನಲ್ಲಿ ಫೋಟೋಗಳು, ಪಾರ್ಟಿಗಳು ಎಲ್ಲವೂ ನೆನಪಾಗಿ ಉಳಿಯುವಂತಾಗುತ್ತದೆ. ಇಬ್ಬರು ತಮ್ಮ ಕನಸಿನ ಬಗ್ಗೆ ಮಾತನಾಡಿಕೊಂಡು ಜೊತೆಯಾಗಿ ಜೀವನವನ್ನು ಕಟ್ಟುವ ಹಂಬಲದಿಂದಿರುತ್ತಾರೆ. ಆದರೆ ಜೀವನದ ಹಾದಿ ನಿತ್ಯವೂ ನೆನಪಿಸಿದಂತೆ ಸರಳವಾಗಿರುವುದಿಲ್ಲ ಎಂದು ಅವರಿಗೆ ಗೊತ್ತಿರಲಿಲ್ಲ. ಹಾಗೆ ಕೊನೆಗೆ ಕಾಲೇಜಿನ ಮುಗಿಯುವ ದಿನವೂ ಕೂಡ ಬಂದಾಯಿತು. ಹೀಗೆ ಕಾಲೇಜಿನಲ್ಲಿ ಪರೀಕ್ಷೆಗಳು ಮುಗಿದು ಕೊನೆಗೆ ಒಬ್ಬರನ್ನೊಬ್ಬರು ಅಗಲುವ ಸಂದರ್ಭವೂ ಕೂಡ ಬಂದಾಯಿತು. ಕಾಲೇಜು ಮುಗಿದ ಬಳಿಕ ಆಕಾಶ್ ಅಮೇರಿಕಾದಲ್ಲಿ ಕೆಲಸವನ್ನು ಪಡೆದುಕೊಂಡ. ಆದರೆ ಅದಿತಿ ಬೆಂಗಳೂರಿನಲ್ಲೇ ತನ್ನ ಉದ್ಯೋಗವನ್ನು ಆರಂಭಿಸ್ತಾಳೆ. ದೂರ ದೂರ ಅಂತರ, ದಿನಕ್ಕೊಂದು ಕಾಲು, ವಿಡಿಯೋ ಚಾಟು, ಮೆಸೇಜು ಇವೆಲ್ಲಗಳು ಇದ್ದರೂ ಸಹ ದೂರದ ಅವರಿಬ್ಬರಿಗೂ ಏನೋ ಒಂದು ಥರ ಕಳವಳ, ಇಬ್ಬರ ಮೇಲೂ ಸಹ ಒಂದು ರೀತಿಯ ಆಘಾತ ಇತ್ತು. ಒಬ್ಬರೊಬ್ಬರನ್ನು ನೋಡಬೇಕು, ಮಾತಾಡಬೇಕು ಅನ್ನೋ ತವಕ ಇತ್ತು. ಪ್ರತಿದಿನ ಒಬ್ಬರಿಗೊಬ್ಬರು ಕಾಳಜಿ ಮಾಡಿಕೊಳ್ಳುತ್ತಿರುವುದು, ಆಮೇಲೆ ಇಬ್ಬರಿಗೂ ಕೆಲಸದ ಒತ್ತಡ ಹೆಚ್ಚಾಗುವುದು, ಅಂತರ್ಜಾಲದ ತೊಂದರೆಗಳು, ಇಂಟರ್ನೆಟ್ ತೊಂದರೆಗಳು ಎಲ್ಲವೂ ಸಹ ಪ್ರೀತಿಗೆ ಪರೀಕ್ಷೆಯಾಗಿ ನಿಲ್ಲುತ್ತವೆ. ಅವರಿಗೆ ಕೆಲಸದ ನಡುವೆ ಒಬ್ಬರನ್ನೊಬ್ಬರು ಮಾತನಾಡಿಸಿಕೊಳ್ಳಲು ಸಮಯ ಸಿಗದಂಥ ಪರಿಸ್ಥಿತಿ ಬರುತ್ತದೆ. ಇಬ್ಬರಿಗೂ ಸಹ ಸಮಯದ ಕೊರತೆ, ಆಮೇಲೆ ದೂರದ ಗ್ಯಾಪ್ ಕೂಡ ಭವಿಷ್ಯದ ಚಿಂತನೆಗಳನ್ನು, ಭಾವನೆಗಳನ್ನು ಕಾಡೋದಕ್ಕೆ ಪ್ರಾರಂಭಿಸುತ್ತದೆ. ಎಲ್ಲದರ ಕಾರಣದಿಂದ ತಮ್ಮ ತಮ್ಮ ಭಾವನೆಗಳನ್ನು ಮನಸ್ಸೊಳಗೆ ಅದುಮಿ ಇಟ್ಟುಕೊಳ್ಳುತ್ತಾರೆ. ಹೀಗೆ ದಿನಗಳು ಮುಂದುವರಿಯುತ್ತಾ ಹೋಗುತ್ತಾ ಇರುತ್ತಿರುವಾಗ ಅದಿತಿ ತನ್ನ ಪಾಡಿಗೆ ತನ್ನ ಕೆಲಸದಲ್ಲಿ ಮುನ್ನಡೆಯುತ್ತಾಳೆ. ಆಕಾಶ್ ಕೂಡ ವಿದೇಶದಲ್ಲಿ ನೆಲೆಸಿದ್ದರೂ ಅವನು ಜೀವನದಲ್ಲಿ ತಮ್ಮ ತಮ್ಮ ಹಾದಿಯನ್ನು ಮುಂದುವರಿಸ್ತಾರೆ. ಆದರೆ ಮನಸ್ಸಿನಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ಮುಗಿಯದ ನೆನಪಿನ ತುಂಬಿರುತ್ತವೆ. ಹೀಗೆ ಸಮಯ ಕಳೆದಂತೆ 10 ವರ್ಷಗಳ ನಂತರ ಬೆಂಗಳೂರಿನಲ್ಲಿ ಅದಿತಿ ಓಲ್ಡ್ ಸ್ಟೂಡೆಂಟ್ ಮೀಟಿಂಗ್ಗೆ ಹಾಜರಾಗುತ್ತಾಳೆ. ಅಲ್ಲಿ ಆಕಾಶ್ ಕೂಡ ಬಂದಿರುತ್ತಾನೆ. ಆಕಾಶ್ ಅವಳ ಎದುರಿಗೆ ಬಂದ ಕೂಡಲೇ ಅವಳ ಮುಖದ ಬಣ್ಣ ಬದಲಾಗುತ್ತದೆ, ಕಣ್ಣುಗಳು ಮಿನುಗುಡುತ್ತವೆ. ಇಬ್ಬರು ಮೌನವಾಗಿ ಒಂದಿಷ್ಟು ಹೊತ್ತಿನವರೆಗೆ ಒಬ್ಬರನ್ನೊಬ್ಬರು ನೋಡಿಕೊಂಡಿರುತ್ತಾರೆ. ಆಕಾಶ್, ಎಷ್ಟು ವರ್ಷಗಳಾಯಿತು ಅಲ್ವಾ ಅದಿತಿ ಎಂದು ಹೇಳಿದಾಗ ಅದಿತಿ ಹೇಳುತ್ತಾಳೆ, ಆದರೆ ನೆನಪುಗಳು ಮಾತ್ರ ಮುಗಿಯಲಿಲ್ಲ ಅಲ್ಲವಾ ಆಕಾಶ್ ಎಂದು ಹೇಳುತ್ತಾಳೆ. ಅವರಿಬ್ಬರ ನಡುವಿನ ಪ್ರೀತಿ ಅಳೆಯದೇ ಇದ್ದರೂ ಬದುಕು ಬದಲಾಗಿತ್ತು. ಆದರೆ ಇಬ್ಬರೂ ಒಪ್ಪಿಕೊಂಡಿದ್ದರು, ಈ ನೆನಪು, ಈ ಸಂಬಂಧ ಯಾವತ್ತೂ ಮುಗಿಯುವುದಿಲ್ಲವೆಂದು. ಅದು ಒಂದು ಮುಗಿಯದ ನೆನಪು. ಪ್ರೇಮ ಕೆಲವೊಮ್ಮೆ ಜೊತೆಯಾಗಿ ಮುಕ್ತಾಯವಾಗದೇ ಇರಬಹುದು, ಆದರೆ ನೆನಪುಗಳು ಮಾತ್ರ ಸದಾ ಜೀವಂತವಾಗಿರುತ್ತವೆ. ಹೀಗೆ ಅದಿತಿ ಮತ್ತು ಆಕಾಶ್ ಅವರ ಇಂಟ್ರೆಸ್ಟಿಂಗ್ ಪ್ರೇಮ ಕತೆ ಇಲ್ಲಿಗೆ ಮುಗಿಯಿತು. ಮತ್ತೆ ಮುಂದಿನ ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ನನ್ನ ನಮಸ್ಕಾರಗಳು ಸ್ನೇಹಿತರೆ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಲೈಕ್ ಮಾಡಿ ಸ್ನೇಹಿತರೆ.